Hi, hello, Namaskara, welcome back to my channel. ಇದು ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಅವತ್ತು ನೈಟು ನಾವು ಊಟ ಮಾಡ್ಕೊಂಡ್ಬಿಟ್ಟು ರೆಡಿ ಆಗಿದ್ದೀವಿ. ನಮಗೆ ನೈಟ್ ಫ್ಲೈಟ್ ಬಂದು ನೈಟ್ ಇರೋದು ಟೂ ತರ್ಟಿಗೆ ಫ್ಲೈಟ್ ಇರೋದು. ಸೊ ಅದಕ್ಕೆ ನಾವು ಒಂದು ಟೂ ಅವರ್ಸ್ ಆದರೂ ಮುಂಚೆ ಇರಬೇಕು ಅಲ್ಲಿ, ಯಾಕಂದರೆ ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಇರುತ್ತೆ, ಲಗೇಜ್ ಚೆಕಿಂಗ್ ಎಲ್ಲನೂ. ಅದಕ್ಕೆ ಒಂದು ಟೂ ಅವರ್ಸ್ ಆದರೂ ಮುಂಚೆ ಇರಬೇಕು ಅಂತ. ಇನ್ನು ನಾವು ನೈನ್ ತರ್ಟಿ ಟೆನ್ನಿಗೆ ಬಿಡೋಣ ಮನೆ ಅಂತ ಎಲ್ಲ ಊಟ ಮಾಡಿಬಿಟ್ಟು ರೆಡಿ ಆಗಿದ್ದೀವಿ. ಇನ್ನು ಲಗೇಜ್ ಎಲ್ಲ ಕಾರಲ್ಲಿಟ್ಟು ನಮ್ಮ ಹಸ್ಬೆಂಡು, ಅವರ ಅಣ್ಣ, ಅವರ ಎಲ್ಲರೂ ಅಲ್ಲಿ ಔಟ್ಸೈಡ್ ವೆಯ್ಟ್ ಮಾಡ್ತಾಯಿದ್ದಾರೆ. ನಾನು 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 ರೆಡಿ ಆಗಿಬಿಟ್ಟು ಪಾಪುಗೂ ರೆಡಿ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ದೀನಿ. ಸೊ ಅವಳು ಮತ್ತೆ ಏರ್ಪೋರ್ಟಲ್ಲಿ ಎದ್ದೊಳ್ತಾಳೆ ಏನೋ ಅಂತ ಹೇಳ್ಬಿಟ್ಟು ಇವಾಗ ಬೇಗ ಅವಳಿಗೂ ಊಟ ಮಾಡಿಸ್ಬಿಟ್ಟು ಅವಳಿಗೂ ಮಲಗಿಸ್ಬಿಟ್ಟಿದ್ದೀನಿ ನೋಡಿ. ಇನ್ನು ನಾನು ಮನೆ ಹತ್ರ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಆಲ್ರೆಡಿ ನಾನು ರೆಡಿ ಆಗಿದ ತಕ್ಷಣ ಮನೆಯಲ್ಲಿ ಎಲ್ಲರೂ ಸ್ಟಾರ್ಟ್ ಮಾಡಿದ್ರು, ನಮ್ಮಮ್ಮ ನಮ್ಮಪ್ಪ ಎಲ್ಲರೂ. ಸೊ ಅಳೋಕ್ಕೆ, ಸೊ ಅದಕ್ಕೆ ಇನ್ನು ಅಲ್ಲಿ ವಿಡಿಯೋ ಮಾಡೋಕ್ಕೂ ಏನೂ ಹೋಗಿಲ್ಲ. ಇನ್ನು ಅಲ್ಲೇ ತುಂಬ ಹೊತ್ತಿದ್ರು ನನಗೂ ಅಳು ಬಂದುಬಿಡುತ್ತೆ, ಅದಕ್ಕೆ ನಾನು ತುಂಬ ಹೊತ್ತು ಇರಲೂ ಇರಲಿಲ್ಲ ಅಲ್ಲಿ. ನಾವು ಬೇಗ ಬಂದುಬಿಟ್ವಿ. ಇನ್ನು ಏರ್ಪೋರ್ಟಿಗೆ ಬಂದ ಮೇಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ನಾನು. ಇಲ್ಲಿ ಬಂದು ನಮ್ಮ ಹಸ್ಬೆಂಡು ಲಗೇಜು ಚೆಕಿಂಗ್ ಎಲ್ಲ ಹೋಗಿದ್ದಾರೆ, ಲಗೇಜ್ ಚೆಕ್ ಮಾಡಿಸೋಕ್ಕೆ ಎಲ್ಲನೂ ಅಲ್ಲಿ ಲಗೇಜ್ ಹಾಕ್ಬಿಡ್ತಾರೆ. ಇನ್ನು ನಾನು ಪಾಪು ಏರ್ಪೋರ್ಟ್ಗೆ ಬಂದಮೇಲೆ ಎದ್ದೋಡಿದ್ಲು. ಇನ್ನು ನಾನು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ ಕಾರಲ್ಲಿ, ಯಾಕಂದರೆ ಹೇಗೋ ಗೊತ್ತು ನನಗೆ ಅಲ್ಲಿ ಫ್ಲೈಟಲ್ಲಿ ನಿದ್ದೆ ಇರಲ್ಲ, ಇನ್ನು ಟೂ ತರ್ಟಿಗೆ ಫ್ಲೈಟ್ ಅಲ್ವಾ, ಅಲ್ಲಿವರೆಗೂ ನಿದ್ದೆ ಇರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕಾರಲ್ಲಿ ಮಲಗಿದ್ದೆ ನಾನು, ಜಿಶು ಎಲ್ಲರೂ ಮಲಗಿದ್ವಿ. ಇನ್ನು ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಪಾಪು ಎದ್ದೊಳಿದ್ಲು, ಅದಕ್ಕೆ ನಮ್ಮ ಪಾಪು ಈ ಕಡೆ ಸೈಡಿಗೆ ಬಂದು ನೋಡ್ಕೊತಾ ಇದ್ದೀನಿ. ಹಸ್ಬೆಂಡ್ ಹೋಗಿ ಎಲ್ಲ ಲಗೇಜ್ ಎಲ್ಲ ಚೆಕಿಂಗ್ ಮಾಡ್ತಾ ಇದ್ದಾರೆ. ಇವಾಗ ಹೊಸ್ದಾಗಿ ನಮ್ಮ ಏರ್ಪೋರ್ಟು ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಒಂದೇ ಟರ್ಮಿನಲ್ ಅಲ್ವಾ ಇದ್ದಿದ್ದು, ಇವಾಗ ಟರ್ಮಿನಲ್ ಟೂ ಮಾಡಿದಾರಲ್ವ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಟರ್ಮಿನಲ್ ಟೂ. ಆ್ಯಕ್ಚುಲಿ ನಾನು ಟೂ ಟೈಮ್ಸ್ ಬಂದಾಗೂ ಇನ್ನು ದುಬೈಯಿಂದ ಆ ಥರ ಬಂದಿದ್ದೆ, ನ್ಯೂಯಾರ್ಕು ದುಬೈ ಆ ಥರ ಬಂದಿದ್ದೆ, ನ್ಯೂ ಜೆರ್ಸಿಯಿಂದ ಒಂದ್ಸಲಿ, ನ್ಯೂಯಾರ್ಕಿಂದ ಎಲ್ಲ ಏರ್ಪೋರ್ಟು ಎಷ್ಟು ಚೆನ್ನಾಗಿತ್ತು. ಬಟ್ ನಮ್ಮ ಬ್ಯಾಂಗ್ಳೂರ್ ಏರ್ಪೋರ್ಟ್ ಏನು ಚೆನ್ನಾಗಿರಲಿಲ್ಲ. ಯಾವಾಗ ಅನ್ಕೊತಾ ಇದ್ದೆ ಎಲ್ಲ ಬೇರೆ ದೇಶದಲ್ಲಿ ಏರ್ಪೋರ್ಟುಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ, ನಮ್ಮ ಬ್ಯಾಂಗ್ಳೂರ್ ಏರ್ಪೋರ್ಟ್ ಯಾಕೆ ಈ ರೀತಿ ಇದೆ ಅಂತ. ಬಟ್ ಇವಾಗ ಟರ್ಮಿನಲ್ ಟೂ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಯಾವ ಕಂಟ್ರಿ ಏರ್ಪೋರ್ಟು ಚೆನ್ನಾಗಿಲ್ಲ, ನಮ್ಮದೇ ಚೆನ್ನಾಗಿದೆ ಅನ್ನಿಸ್ತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಎಲ್ಲ ಬಾಂಬೋ ಸ್ಟಿಕ್ಕಲ್ಲಿ ನೋಡಿ ನೀವೇ ನೋಡ್ತಾ ಇದ್ದೀರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಲ್ಲ ಫುಲ್ಲು ಎಲ್ಲಿ ಎಲ್ಲೂ ನೋಡಿದ್ರು ಬಾಂಬೋ ಸ್ಟಿಕ್ಕಲ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕುತ್ಕೊಳಕ್ಕೆ ಚೇರಿಂದ ಎಲ್ಲ ಬಾಂಬೋ ಸ್ಟಿಕ್ಕಲ್ಲೇ ಮಾಡಿರೋದು, ಬೇರೆ ಏನೂ ಯೂಸ್ ಮಾಡಿಲ್ಲ ಐರನ್ ಆ ಥರದ್ದು ಎಲ್ಲ ಬಾಂಬೋ ಸ್ಟಿಕ್ಕೇ ಯೂಸ್ ಮಾಡಿದ್ದಾರೆ. ಅದು ಅಲ್ಲದೆ ಇಲ್ಲಿ ಪ್ರತಿ ಒಂದು ಪ್ಲೇಸಲ್ಲಿ ಚಿಕ್ಕ ಚಿಕ್ಕ ಪ್ಲೇಸಲ್ಲೆಲ್ಲ ಪ್ಲ್ಯಾಂಟ್ಸ್ ಇಟ್ಟಿದ್ದಾರೆ. ಅದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಎಲ್ಲ, ಎಲ್ಲ ನ್ಯಾಚುರಲ್ ಪ್ಲ್ಯಾಂಟ್ಸ್, ಅವನ್ನ ಹಾಗೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಕಟ್ ಮಾಡೋದು, ವಾಟರ್ ಹಾಕೋದು ಆಗಲಿ ಎಲ್ಲ ಅಲ್ಲೇ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಏರ್ಪೋರ್ಟ್, ತುಂಬ ಇಷ್ಟ ಆಯಿತು ನನಗೆ. ಬರೋವಾಗ ಇದೇ ಏರ್ಪೋರ್ಟ್ಗೆ ಬಂದಿದ್ದು, ಬಟ್ ನಾವು ಡೈರೆಕ್ಟು ಲಗೇಜ್ ಚೆಕ್ ಮಾಡಿ ಡೈರೆಕ್ಟ್ ಔಟ್ಸೈಡ್ ಬಂದುಬಿಡ್ತೀವಿ, ಫುಲ್ ಏರ್ಪೋರ್ಟ್ ಎಲ್ಲ ನೋಡೋಕ್ಕಾಗಲ್ಲ. ಬಟ್ ಇವಾಗ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಏರ್ಪೋರ್ಟ್ ಎಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಇನ್ನು ನಾವು ಬಂದು ಇಲ್ಲಿ ಲಗೇಜ್ ಚೆಕಿಂಗ್ ಎಲ್ಲ ಆದಮೇಲೆ ಸೆಕ್ಯೂರಿಟಿ ಚೆಕಿಂಗ್ ಹತ್ರ ಬಂದ್ವಿ. ಇಲ್ಲಿ ಸೆಕ್ಯೂರಿಟಿ ಚೆಕಿಂಗ್ ಯಾವ ರೀತಿ ಅಂತಂದರೆ, ಸಿಂಗಲ್ ಆಗಿ ಆ ಥರ ನಾರ್ಮಲ್ ಆಗಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ ಚೆಕಿಂಗ್ ಎಲ್ಲನೂ. ಈ ಥರ ಏಜ್ ಆಗಿರೋರು ಇಲ್ಲ ಮಕ್ಕಳಿರೋರ್ಗಾದರೆ ಬೇಗ ಆಗುತ್ತೆ. ನಮಗೆ ನಾನು ಯಾವಾಗಲೂ ಬಂದರೂ ನನಗೊಂದು ಮಗು ಇದ್ದೇ ಇರುತ್ತೆ ಅಲ್ವಾ, ಸೊ ನಮಗೆ ಸೆಕ್ಯೂರಿಟಿ ಚೆಕಿಂಗ್ ಅಷ್ಟೇ ಬೇಗ ಆಗುತ್ತೆ ಮಕ್ಕಳಿದ್ದರೆ. ಅದು ಅಲ್ಲದೆ ಜಾಸ್ತಿನೂ ಇರೋಲ್ಲ ಸೆಕ್ಯೂರಿಟಿ ಚೆಕಿಂಗು. ಸುಮ್ಮನೆ ನಾರ್ಮಲು ಶೂ ಹಾಗೆ ನಾವು ತಗೊಂಡೋಗಿರೋ ಬ್ಯಾಗ್ ಎಲ್ಲ ಹಾಕ್ಬಿಟ್ಟು ಅನ್ನೋ ಬೆಲ್ಟು ಅದೆಲ್ಲ ಹಾಕ್ಕೊಂಡಿದ್ರೆ ಬೆಲ್ಟೆಲ್ಲ ತೆಗೆಸ್ತಾರೆ. ಸೊ ಜಾಕೆಟ್ಸ್ ಎಲ್ಲ ತೆಗೆಸ್ಬಿಟ್ಟು ಚೆಕ್ ಚೆಕಿಂಗ್ ಇರುತ್ತೆ, ಸೆಕ್ಯೂರಿಟಿ ಚೆಕಿಂಗು. ಇನ್ನು ನಮಗೆ ಅಂತ extra two hand bags hand bags ಒಂದು, ಆಮೇಲೆ extra seven K Gs luggage ನಮ್ಗೆ ಫ್ಲೈಟ್ ಫ್ಲೈಟಲ್ಲೂ ಕೊಡ್ತಾರೆ ತಗೊಂಡೋಗೋದಕ್ಕೆ. ಬಟ್ ನಮ್ಮ ಹತ್ರ ಜಾಸ್ತಿ ಇರೋದಕ್ಕೆ ಅವರು ಅಲ್ಲಿ ಸೆಕ್ಯೂ ಲಗೇಜ್ ಚೆಕಿಂಗ್ ಹತ್ರ ಇಲ್ಲಿಗೆ ಹಾಕ್ಬಿಟ್ರೆ ಫ್ಲೈಟಿಗೆ ಡೈರೆಕ್ಟ್ ನೀವು ಅಲ್ಲಿ ಅಲ್ಲಿ ಕೆನಡಾದಲ್ಲಿ ತಗೋಬೋದು ಅಂತ ಹೇಳಿದ್ರು. ನಿಮ್ಗೇನು ಅದರಲ್ಲಿ ಕೆಲಸ, ಆ ಲಗೇಜ್ ಹತ್ರ ಏನು ಕೆಲಸ ಇಲ್ಲ ಅಂತ ಹೇಳಿದ್ದಕ್ಕೆ ನಾವು ಸರಿ ಅಂತ ಕೊಟ್ಬಿಟ್ವಿ. ಇನ್ನು ಅವರೇ ನೋಡ್ಕೊತಾರೆ ಹೇಳು, ನಮಗೆ ನಮಗೂ ಇಬ್ಬರು ಮಕ್ಕಳು ನೋಡಿಕೊಂಡು ಲಗೇಜ್ ಎಲ್ಲ ನೋಡ್ಕೊಳೋದು ಕಷ್ಟ ಆಗುತ್ತೆ ಅಂತ ಎಲ್ಲ ಚೆಕ್ ಎಲ್ಲ ಲಗೇಜ್ ಎಲ್ಲ ಫ್ಲೈಟಲ್ಲೇ ಹಾಕ್ಬಿಟ್ವಿ ನಾವು. ನಮಗೆ ಹ್ಯಾಂಡಿಗೆ ಮಾತ್ರ ನಾವು ಹ್ಯಾಂಡ್ ಬ್ಯಾಗ್ಸು ಒಂದು ಪಾಪು ಡೈಪರ್ ಬ್ಯಾಗ್ ಎಲ್ಲ, ಪಾಪುಗೆ ಸ್ನ್ಯಾಕ್ಸು ಹಾಗೆ ಜಿಶುಗೆ ಸ್ನ್ಯಾಕ್ಸ್ ಎಲ್ಲ ಇಡೋದಕ್ಕೆ ಒಂದು ಬ್ಯಾಗ್ ತೊಗೊಂಡಿದ್ದೀವಿ ಅಷ್ಟೇ. ಇನ್ನು ಹಸ್ಬೆಂಡ್ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಇದೆ ಅಷ್ಟೇ. ಇನ್ನು ಬೇರೆ ನಾವೇನೇ ಇಟ್ಕೊಂಡಿರಲಿಲ್ಲ, ಎಲ್ಲ ಎಲ್ಲ ಲಗೇಜ್ ಚೆಕಿಂಗಲ್ಲೇ ಹಾಕ್ಬಿಟ್ಟಿದ್ವಿ. ಇಲ್ಲಿಗೆ ಬಂದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ಏರ್ಪೋರ್ಟ್ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಶಾಪ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಇದ್ದಾವೆ, ಏನಾದರೂ ತಿನ್ನೋಕೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನೂ ಸ್ವಲ್ಪ ಪ್ಲೇಸ್ ಇದೆ, ಓಪನ್ ಪ್ಲೇಸ್ ಎಲ್ಲ ಇದ್ದಾವೆ, ಶಾಪ್ಸ್ ಇನ್ನೂ ಓಪನ್ ಆಗಿಲ್ಲ. ಇನ್ನು ಎಲ್ಲ ಶಾಪ್ಸು ಓಪನ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ ಏರ್ಪೋರ್ಟು. ತಿನ್ನೋಕೆ ಮಾತ್ರ ಸ್ವಲ್ಪ ಆಪ್ಷನ್ಸ್ ಇಲ್ಲ ಜಾಸ್ತಿ, ಒಂದು ಎರಡು ಮೂರು ಶಾಪ್ಸ್ ಇದ್ದಾವೆ ಅಷ್ಟೇ ತಿನ್ನೋದಕ್ಕೆ, ಏನಾದರೂ ಹಸಿವಾದರೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಗೇಟ್ ಹತ್ರ ಹೋಗೋದಕ್ಕೆ ನಮ್ಗೆ ತುಂಬ ಲೇಟ್ ಆಗುತ್ತೆ, ಅಂದರೆ ತುಂಬ ದೂರ ಇದೆ ಗೇಟ್, ಅದಕ್ಕೆ ಈ ಥರ ಕಾರ್ಟಲ್ಲಿ ಹೋಗ್ತಾ ಇದೀವಿ. ನಮ್ಮ ಮಕ್ಕಳನ್ನ ತಗೊಂಡು ನಡ್ಕೊಂಡು ಹೋಗೋದಕ್ಕೆ ಆಗಲ್ಲ ಅಂತೇಳಿ ಈ ಥರ ಕಾರ್ಟಲ್ಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಮಗೆ ಫ್ಲೈಟ್ ಟಿಕೆಟ್ ಎಷ್ಟಾಯಿತು, ಲಗೇಜ್ಗೆಲ್ಲ ಎಷ್ಟಾಯಿತು, ಅವ್ರಿಗೆ ಯಾವ ಲಗೇಜ್ ಎಲ್ಲ ಎಷ್ಟು ಕೊಟ್ಟಿದ್ರು ನಮಗೆ ಅಂತೆಲ್ಲ ನಾನು ಇವಾಗ ಹೇಳ್ತೀನಿ. ಸೊ ನಮಗೆ ಬಂದು ಫ್ಲೈಟ್ ಟಿಕೆಟ್ ಬಂದು ಆಲ್ಮೋಸ್ಟ್ ಇಂಡಿಯನ್ ಕರೆನ್ಸಿಯಲ್ಲಿ ಸಿಕ್ಸ್ ಲ್ಯಾಕ್ ಆಯಿತು. ಅಂದರೆ ರೌಂಡ್ ಟ್ರಿಪ್ ಹೋಗೋಕ್ಕೂ ಬರೋದಕ್ಕೆ ಎರಡಕ್ಕೂ. ಪಾಪುಗೆ ಟಿಕೆಟ್ ಇಲ್ಲ, ಅವಳಿಗೆ ಫ್ರೀ. ಟೂ ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆಲ್ಲ ಫ್ರೀ ಇರುತ್ತೆ. ಅಂದರೆ ಟ್ಯಾಕ್ಸ್ ಅಂತೇಳಿ ಒಂದು hundred dollars like six thousand ಆ ಥರ ಕಟ್ಸ್ಕೊತಾರಷ್ಟೇ. ಇನ್ನು ಅವ್ರಿಗೆಲ್ಲ ಫ್ರೀನೇ ಪಾಪುಗೆ. ಇನ್ನು ನಮಗೆ ಮಾತ್ರ, ನನಗೆ ಜಿಶುಗೆ ಹಸ್ಬೆಂಡಿಗೆ ಮಾತ್ರ ಮೂವರಿಗೆ ಸಿಕ್ಸ್ ತೌಸಂಡ್ ಸಿಕ್ಸ್ ಲ್ಯಾಕ್ಸ್ ಆಯಿತು. ಅದು ನಾವು ಒನ್ ಒನ್ ಮಂತ್ ಮುಂಚೆನೇ ಬುಕ್ ಮಾಡ್ಕೊಂಡಿದ್ದಕ್ಕೆ, ಒನ್ ಟೂ ಮಂತ್ಸ್ ಮುಂಚೆನೇ ಬುಕ್ ಮಾಡಿಕೊಂಡ್ರೆ ಎಷ್ಟಾಗುತ್ತೆ. ಇನ್ನು ಸಡನ್ನಾಗಿ ನಾಳೆ ನಾಳಿದ್ದೇ ಹೋಗಬೇಕು ಅಂತ ಬುಕ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಒಂದು ಫ್ಯಾಮ್ಲಿ ಹೋಗಬೇಕು ಅಂದರೆ ಟೆನ್ ಲ್ಯಾಕ್ಸ್ ಕೈಯಲ್ಲಿ ಇದ್ರೇ ಹೋಗೋಕ್ಕಾಗುತ್ತೆ ಇಂಡಿಯಾಗೆ. ಆ ರೀತಿಯಾಗಿದೆ. ತುಂಬ ಅಂದರೆ ತುಂಬ ಫ್ಲೈಟ್ ಟಿಕೆಟ್ ತುಂಬ ಜಾಸ್ತಿ ಆಗಿದ್ದಾವೆ ಇವಾಗೆಲ್ಲನೂ. ಇನ್ನು ನಮ್ಗೆ ಲಗೇಜ್ ಎಷ್ಟು ಕೊಟ್ಟಿದ್ರು ಅಂದರೆ ಒಬ್ರಿಗೆ ಒಂದೇ ಬ್ಯಾಗೇ ಕೊಟ್ಟಿದ್ದಿದ್ದು, like twenty three K Gs ಅಷ್ಟೇ, ಒಂದು bag twenty three K Gs. ಆಮೇಲೆ ಕ್ಯಾರಿ ಬ್ಯಾಗ್ ಬಂದು ಸೆವೆನ್ ಕೆ ಜಿಸ್ ಅಷ್ಟೇ ಕೊಟ್ಟಿದ್ದಿದ್ದು. ಇನ್ನು ನಮ್ಮ ಪಾಪಕ್ಕೆ ಕೊಟ್ಟಿಲ್ಲ, ಪಾಪುಗೆ ಲಗೇಜ್ ಟಿಕೆಟ್ ಇಲ್ಲ ಅಲ್ವ, ಸೊ ಪಾಪುಗೆ ಲಗೇಜ್ ಕೊಡಲ್ಲ. ಇನ್ನು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕೆನಡಾದಿಂದ ಬರೋವಾಗ ಕೊಟ್ಟೇ ಇಲ್ಲ ಪಾಪುಗೆ. ಇಲ್ಲಿ ಇಂಡಿಯಾದಿಂದ ಹೋಗುವಾಗ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಲೆವೆನ್ ಕೆ ಜಿಸ್ ಪಾಪುಗೆ ಕೊಟ್ಟರು ಅಷ್ಟು, ಬೇರೆ ಕೊಟ್ಟಿಲ್ಲ ಪಾಪುಗೆ. ಇನ್ನು ನಮಗೆಲ್ಲರಿಗೂ ಒಬ್ಬೊಬ್ರಿಗೆ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಕೊಟ್ಟಿದ್ರಲ್ಲ, ಅದಕ್ಕೆ ಸೊ ನಮಗೆ ಇನ್ನು ಲಗೇಜ್ ತುಂಬ ಇದೆ. ಸೊ ಇಂಡಿಯಾದಿಂದ ಹೋಗುವಾಗ ತುಂಬ ಜ ಲಗೇಜ್ ಇದ್ದೇ ಇರುತ್ತೆ, ಅದಕ್ಕೆ ನಮಗೆ ಅಂತ ನಾವು ಎಕ್ಸ್ಟ್ರಾ ಮನಿ ಕಟ್ಬಿಟ್ಟು ಇನ್ನು ಎಕ್ಸ್ಟ್ರಾ ತ್ರೀ ಲಗೇಜಸ್ ತೊಗೊಂಡು ಬಂದ್ವಿ. ಟೋಟಲ್ ಸಿಕ್ಸ್ ಬ್ಯಾಗ್ಸ್ ತೊಗೊಂಡು ಬಂದು ನಾವು. ಒಂದು ಲಗೇಜ್ ಬ್ಯಾಗ್ಗೆ ಇಂಡಿಯನ್ ಕರೆನ್ಸಿ ಪ್ರಕಾರ so five thousand two fifty ಆ ಥರ ಆ ಥರ ಆಗುತ್ತೆ ಇಂಡಿಯನ್ ಕರೆನ್ಸಿ ಪ್ರಕಾರ. ಅದೇ ಕೆನಡಾದಿಂದ ಇಂಡಿಯಾಗೆ ಎಕ್ಸ್ಟ್ರಾ ಲಗೇಜ್ ಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟು ಹದಿನಾಲ್ಕು ಸಾವಿರ ಆಗುತ್ತೆ. ನಾವು ಯಾಕಂದರೆ ನಾವು ಕಟ್ ಕಟ್ಟಿದ್ದೀವಿ ಕೆನಡಾದಿಂದ ಒಂದು ಒಂದು ಲಗೇಜ್ ಬ್ಯಾಗ್ ಜಾಸ್ತಿನೇ ಬಂತು. ಸೊ ಹದಿನಾಲ್ಕು ಸಾವಿರ ನಾವು ಕಟ್ಟಿದ್ದೀವಿ. ಇನ್ನು ಇಲ್ಲಿಂದ ಹೋಗುವಾಗ ಸ್ವಲ್ಪ ಪರವಾಗಿಲ್ಲ, ಕಮ್ಮಿನೇ ಅನ್ನಿಸ್ತು ಇಂಡಿಯಾದಿಂದ ಕೆನಡಾಕ್ಕೆ ತಗೊಂಡು ಹೋಗೋದು ಲಗೇಜ್ ಎಕ್ಸ್ಟ್ರಾ ಲಗೇಜ್ ಬೇಕು ಅಂತಂದರೆ. ಸೊ ನನಗೆ ಕೊರಿಯರ್ಗಿಂತ ಇದೇ ಮೇಲು ಅನ್ನಿಸ್ತು, ಎಕ್ಸ್ಟ್ರಾ ಲಗೇಜು ಫ್ಲೈಟಲ್ಲಿ ತಗೊಂಡು ಹೋಗೋದೇನೆ. ಎಷ್ಟು ಫೈವ್ ತೌಸಂಡ್ ಟೂ ಫಿಫ್ಟಿ ಅಷ್ಟೇ ಬೀಳೋದು. ಇನ್ನು ನೆಕ್ಸ್ಟ್ ಪಾಪು ಟೂ ಇಯರ್ಸ್ ಆದಮೇಲೆ ಬರಬೇಕಂದ್ರೆ ಇಂಡಿಯಾಗೆ ಕೈಯಲ್ಲಿ ಒಂದು ಟೆನ್ ಲ್ಯಾಕ್ಸ್ ಇಟ್ಕೊಂಡ್ರೇ ಬರೋಕ್ಕಾಗೋದು, ಆ ಆ ರೀತಿ ಆಗೋಗ್ತಾ ಇದೆ ಫ್ಲೈಟ್ ಟಿಕೆಟ್ಸ್ ಎಲ್ಲನೂ. ಬಟ್ ಅಮೇರಿಕಾದಿಂದ ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಇದ್ದಾವೆ. ಅದು ಅಲ್ಲದೆ ಅವರು ಕಮ್ಮಿ ಟಿಕೆಟ್ ಇದ್ರೂ ಬಟ್ ಟೂ ಲಗೇಜ್ ಕೊಡ್ತಾಯಿದ್ರು ಅವರು, two twenty three twenty three K ಜಿಸ್ದು two bags ಕೊಡ್ತಾಯಿದ್ರು. ಕೆನಡಾದಿಂದನೇ ತುಂಬ ಕಾಸ್ಟ್ ಇದೆ, ಹಾಗೆ ಲಗೇಜ್ ಬೇರೆ ಒಂದೇ ಕೊಡ್ತಾ ಇರೋದು. ಸೊ ತುಂಬಾ ಕಷ್ಟ ಆಗುತ್ತೆ ಪ್ರತಿ ಇಯರು ಇಂಡಿಯಾಗೆ ಬರಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಇನ್ನು ಇಲ್ಲಿ ಬಂದು ನಮಗೆ ಟೂ ತರ್ಟಿಗೆ ಫ್ಲೈಟ್ ಎತ್ತಿತ್ತು. ಇನ್ನು ಫ್ಲೈಟ್ ಹತ್ತಿದ ಮೇಲೆ ಸ್ವಲ್ಪ ಹೊತ್ತು ಫ್ಲೈಟ್ ಹತ್ತಿದ್ದು ಒಂದು ಹಾಫ್ ಆನ್ ಅವರ್ಗೆ ಈ ಥರ ಸ್ವಲ್ಪ ಡಿನ್ನರ್ ಅಂತಲೇ ಹೇಳಬೇಕು, ಇಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳಬೇಕು ಗೊತ್ತಿಲ್ಲ. ಸ್ವಲ್ಪ ಬೆಳಕು ಆಗ್ತಾಯಿತ್ತು ಆವಾಗ ಈ ಟೀ ಬ್ರೇಕ್ಫಾಸ್ಟ್ ಕೊಟ್ಟರು. ಸ್ವಲ್ಪ ಇಂಡಿಯನ್ ಇಂಡಿಯಾದಿಂದ ಅಲ್ವಾ ಬರ್ತಾ ಇರೋದು, ಸ್ವಲ್ಪ ಇಂಡಿಯಾ ಬ್ರೇಕ್ಫಾಸ್ಟ್ ಅಂದರೆ ಲೈಕ್ ಚಪಾತಿನೂ ಒಂದು ಕರಿ ಥರದ್ದು ಕೊಟ್ಟರು, ಒಂದು ಬ್ರೆಡ್ಡು, ಒಂದು ಫ್ರೂಟ್ಸ್ ಕೊಟ್ಟಿದ್ರು. ಇನ್ನು ಅಲ್ಲಿಂದ ನಾವು almost eight hours Amsterdam. So ಅಲ್ಲಿಗೆ ನಾವು ಅಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಅಲ್ಲಿ ಮಾರ್ನಿಂಗ್ ಆಮ್ಸ್ಟರ್ಡಾಮ್ಗೆ ಹೋಗೋ ಅಷ್ಟೊತ್ತಿಗೆ. ಸೊ ನಾನು ಇಂಡಿಯಾ ಕೆನಡಾದಿಂದ ಇಂಡಿಯಾಗೆ ಬರುವಾಗ ನಮಗೆ ಎಕ್ಸ್ಟ್ರಾ ಸೀಟ್ ಸಿಕ್ಕಿತ್ತು. ಸೊ ನಮಗೆ ಸ್ವಲ್ಪ ಪಾಪುಗೆ ಮಲ್ಸ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿತ್ತು. ಬಟ್ ಈ ಸಲ ಎಕ್ಸ್ಟ್ರಾ ಸೀಟ್ ಸಿಗಲಿಲ್ಲ, ಮೂರು ಸೀಟ್ ಇರೋದ್ರಲ್ಲಿ ಮೂವರು ಕುತ್ಕೊಂಡಿದ್ವಿ. ಸೊ ಬೆ ನಮ್ಮ ಮನೆ ಹತ್ರದಿಂದ ಪಾಪುನ ಕೆನಡಾಗೆ ಇಳಿಯೋವರೆಗೂ ನನ್ನ ತೊಡೆ ಮೇಲೇ ಅಲ್ಲೇ ಮಲಗೋದು, ಅಲ್ಲೇ ಆಟ ಆಡೋದು ಎಲ್ಲ ಫುಲ್ ಸುಸ್ತಾಗೋಗ್ತು ನನಗಂತೂ. ಆಮ್ಸ್ಟರ್ಡ್ಯಾಮ್ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಸುಸ್ತಾಗೋಯ್ತು, ಯಾಕಂದರೆ ತೊಡೆ ಮೇಲೆ ಮಲಗಿಸ್ಕೊಂಡು ನಾನು ಕುತ್ಕೊಂಡು ನಿದ್ದೆ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ. ಸೊ ಅದು ಒಂದು ಟೂ ಅವರ್ಸ್ ನಿದ್ದೆ ಮಾಡಿದ್ವಿ. ಇನ್ನು ಇಲ್ಲಿ ಬೇ ಒಂದ್ಸಲಿನೇ ಫುಡ್ ಕೊಟ್ಟಿದ್ದಲ್ಲಿ, ಆಮೇಲೆ ಫುಡ್ ಏನು ಕೊಟ್ಟಿಲ್ಲ. ಆಮೇಲೆ ಆಮ್ಸ್ಟರ್ಡಾಮ್ ಬಂದಮೇಲೆ ಇಲ್ಲಿ ನಮಗೆ ಫೋರ್ ಅವರ್ಸ್ ಲೇಔಟ್ ಇದೆ, ಫೋರ್ ಅವರ್ಸ್ ಫ್ಲೈಟಿಗೆ ವೆಯ್ಟಿಂಗ್ ಇದೆ. ಸೊ ಅದಕ್ಕೋಸ್ಕರ ನಾವು ಇನ್ನೇನು ಮಾಡೋದು ಅಂತ ಎಲ್ಲರೂ ಇಳಿದ ಮೇಲೆ ನಿಧಾನಕ್ಕೆ ಲಾಸ್ಟಲ್ಲಿ ಇಳ್ದಿದ್ದೀವಿ ನೋಡಿ, ಯಾರೂ ಇಲ್ಲ ನಮ್ಮ ಹಿಂದೆ, ನಾವೇ ಲಾಸ್ಟಲ್ಲಿ ಇಳಿದು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಅಲ್ಲಿ ಇಳಿದ ಮೇಲೆ ಸ್ವಲ್ಪ ಪಾಪುಗೂ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು, ಇನ್ನು ಬಾತ್ರೂಮ್ಗೆ ಹೋಗೋದಿದ್ರೆ ಜಿಶು ಅವ್ರಿಗೆಲ್ಲ ಬಾತ್ರೂಮ್ ಕಳಿಸ್ಬಿಟ್ಟು ಅವನಿಗೂ ಸ್ವಲ್ಪ ಮುಖ ಎಲ್ಲ ತೊಳೆದ್ಬಿಟ್ಟು, ಇನ್ನು ಟೈಮ್ ಇದೆ ಅಲ್ವಾ, ಅದಕ್ಕೆ ಏನು ಮಾಡೋದು ಹೇಳು ಅಂತ ಹೇಳ್ಬಿಟ್ಟು ಮನೆಯವ್ರಿಗೆ ಅಲ್ಲೇ ಏರ್ಪೋರ್ಟಲ್ಲಿ ಅಲ್ಲೇ ಕುತ್ಕೊಂಡು ನಿಧಾನಕ್ಕೆ ಮನೆಯವ್ರಿಗೆ ಕಾಲ್ ಮಾಡಿ ಅವ್ರ ಹತ್ರ ಎಲ್ಲ ಮಾತಾಡಿಬಿಟ್ಟು ಆಮೇಲೆ ನಿಧಾನಕ್ಕೆ ಹೋಗ್ತಾ ಇದ್ವಿ. ಸೊ ಇಲ್ಲಿಂದ ನಾವು ಬೇರೆ ಗೇಟ್ಗೆ ಹೋಗಬೇಕು, ಅಲ್ಲಿ ಇನ್ನೊಂದು ಫ್ಲೈಟ್ ಇರೋದು ನಮಗೆ ಅಲ್ಲಿ. ಸೊ ಅಲ್ಲಿಗೆ ಹೋಗಬೇಕು. ಇಲ್ಲಿ ಕೆ ಆಮ್ಸ್ಟರ್ಡ್ಯಾಮಲ್ಲಿ ಏನಂದರೆ ಬರೀ ಕೆ ಎಲ್ ಎಮ್ ಫ್ಲೈಟ್ಸೇ ಇರ್ತವೆ, ಬೇರೆ ಫ್ಲೈಟ್ಸ್ ತುಂಬ ಕಮ್ಮಿ. ಎಲ್ಲ ನೋಡಿದ್ರು ಬರೀ ಕೆ ಎಲ್ ಎಮ್ ಫ್ಲೈಟ್ಸೇ ಇದ್ದಾವೆ. ಆದರೆ ನಮ್ಮ ಬೆಂಗಳೂರಲ್ಲಿ ಏರ್ ಇಂಡಿಯಾನೇ ಕಮ್ಮಿ ಕಾಣಿಸುತ್ತೆ ನನಗೆ. ಯಾವಾಗ ಬಂದರೆ ನಮ್ಮ ಏರ್ ಇಂಡಿಯಾ ಫ್ಲೈಟ್ ಒಂದು ಇಲ್ಲ ಎರಡು ಕಾಣಿಸುತ್ತೆ ಅಷ್ಟೇ, ಬೇರೆ ಬೇರೆ ಫ್ಲೈಟ್ಗಳೇ ತುಂಬ ಕಾಣಿಸ್ತಾ ಇರುತ್ತೆ. ಬಟ್ ಇಲ್ಲ ಆ ಥರ ಏನಿಲ್ಲ, ಬರೀ ಕೆ ಎಲ್ ಎಮ್ಮೇ ಇದ್ದಾವೆ, ಬೇರೆ ಫ್ಲೈಟ್ಸೇ ಇಲ್ಲ. ಹಿಂಜಿಶು ಫ್ಲೈಟಲ್ಲಿ ಸರಿಯಾಗಿ ತಿಂದಿಲ್ಲ. ಸೊ ಅವ್ನು ನಿದ್ದೆಯಲ್ಲಿ ಇದ್ಬಿಟ್ಟ, ಸ್ವಲ್ಪ ಸರಿಯಾಗಿ ತಿಂದಿಲ್ಲ, ಸ್ವಲ್ಪ ತಿಂದು ಮಲಗಿಬಿಟ್ಟಿದ್ದ. ಅದಕ್ಕೆ ಇನ್ನು ಇಳಿಯುವಾಗ ಅವ್ನಿಗೆ ಹಸಿವು ಅಂತ ಇದ್ದಿದ್ದಕ್ಕೆ ಅವ್ನು ಸ್ವಲ್ಪ ಒಂದು ಬನ್ನು ಆ ಥರ ಚಾಕ್ಲೇಟ್ ಬನ್ ತಗೊಂಡು ಬಂದು ಕೊಟ್ವಿ. ಇನ್ನು ನನಗೆ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು, ಸರಿಯಾಗಿ ನಿದ್ದೆ ಇಲ್ಲ ಅಲ್ವಾ, ಅದಕ್ಕೆ ನಾನು ಕಾಫಿ ತರಿಸ್ಬಿಟ್ಟು ನಾನು ಕಾಫಿ ಕುಡಿತಾ ಇದ್ದೀನಿ. ಪಾಪುಗೂ ರೆಡಿ ಟು ಹೀಟ್ ಫುಡ್ ತಂದುಬಿಟ್ಟಿದ್ದೆ. ಸೊ ಅದನ್ನೇ ಅವಳಿಗೂ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಆಟ ಸ್ವಲ್ಪ ಹೊತ್ತು ಆಟ ಆಡಿದ್ಲು ಅಲ್ಲೇ ಏರ್ಪೋರ್ಟಲ್ಲಿ. ತುಂಬ ತುಂಬ ಹೊತ್ತು ವೆಯ್ಟ್ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಮಲಗಿಬಿಟ್ಲು. ನಾವೇನು ಮಾಡೋದು ಅಂತ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಒಂದು ಮೂವಿ ಆ ಥರ ನೋಡಿದೆ ಅಷ್ಟೇ. ಏನು ಮಾಡೋದು ಫೋರ್ ಅವರ್ಸ್ ಅಂತ ಹೇಳ್ಬಿಟ್ಟು ಆಮೇಲೆ ಫ್ಲೈಟಿಗೆ ಇನ್ನು ಅವರು ಅನೌನ್ಸ್ ಮಾಡಿದ್ಮೇಲೆ ಇನ್ನು ಫ್ಲೈಟಲ್ಲಿ ಹೋಗ್ತಾಯಿದ್ವಿ. ಅಲ್ಲಿಗೆ ಹೋದ್ಮೇಲೆ ನೋಡಿ ಈ ಥರ ಚೆನ್ನಾಗಿ ಕರಿನೂ ರೈಸ್ ಕೊಟ್ಟಿದ್ರು, ಬಟ್ ಟೇಸ್ಟ್ ಅಂತೂ ಏನೂ ಚೆನ್ನಾಗಿರಲಿಲ್ಲ, ತಿನ್ನೋಕ್ಕೆ ಆಗಿಲ್ಲ. ಬಟ್ ಹಸಿವಾಗ್ತಾಯಿದೆ, ತಿನ್ನಲೇಬೇಕು. ಹಸಿವು ಟೈಮಲ್ಲಿ ಯಾವ ರೀತಿ ಇದ್ರೂ ಹೊಟ್ಟೆಗೆ ಹೋಗುತ್ತೆ ಅಲ್ವಾ. ಈ ರೀತಿ ಅವರು ಬ್ರೆಡ್ ಅದು ಕೊಟ್ಟಾಗ ಪಾಪು ಒಂದು ಬ್ರೆಡ್ ಕೊಟ್ಬಿಟ್ಟು ಇನ್ನು ನಾವು ತಿಂತಾ ಇದೀವಿ. ಇಲ್ಲ ಅಂದರೆ ಎಲ್ಲ ಕಿತ್ಬಿಟ್ಟು ಚೆಲ್ಬಿಡ್ತಾ ಇರ್ತಾಳೆ, ಅದಕ್ಕೆ ಅವಳಿಗೊಂದು ಸ್ವಲ್ಪ ಒಂದು ಬ್ರೆಡ್ ಕೊಟ್ಬಿಟ್ಟು ಇನ್ನು ನಾವು ತಿಂದ್ಬಿಟ್ವಿ. ಇನ್ನು ನಮ್ಮ ಫ್ಲೈಟ್ ಸ್ಟಾರ್ಟ್ ಆಯಿತು. ಇಲ್ಲಿ ಮತ್ತೆ ಇಲ್ಲಿಂದ ಏಯ್ಟ್ ಅವರ್ಸು ಕೆನಡಾಗೆ. ಸೊ ಇಲ್ಲಿ ನಾವು ಚೆನ್ನಾಗಿ ನಿದ್ದೆ ಮಾಡಿಬಿಟ್ವಿ. ಸೊ ಅವರು ಫಸ್ಟ್ ಟೈಮ್ ಕೊಟ್ಟಾಗ ತಿಂದ್ವಿ ನಾವು. ಆಮೇಲೆ ನೆಕ್ಸ್ಟ್ ಇಳಿಯೋಕೆ ಮುಂಚೆ ಒಂದು ಸ್ನ್ಯಾಕ್ಸ್ ಕೊಡ್ತಾರೆ, ಬಟ್ ಅವಾಗ ನಾವು ನಿದ್ದೆ ಮಾಡಿಬಿಡ್ತಾ ಇದ್ವಿ. ಬಟ್ ಅವ್ರು ಎಬ್ಸಿಲ್ಲ ನಮಗೆ ನಿದ್ದೆ ಟೈಮ್ ಮಾಡ್ತಾ ಇರೋದಕ್ಕೆ. ಇನ್ನು ನಾವು ಏರ್ಪೋರ್ಟ್ ಇನ್ನೇನು ಫ್ಲೈಟ್ ಲ್ಯಾಂಡ್ ಆಗುತ್ತೆ ಅನ್ನೋ ಟೈಮಲ್ಲಿ ಎದ್ದೊಳಿದ್ದೀವಿ. ಸೊ ಅವಾಗ ನೋಡಿದ್ರೆ ಎಲ್ಲರೂ ತಿಂದ್ಬಿಟ್ಟು ಆಲ್ರೆಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಇನ್ನು ನಾವು ಇಳಿದ್ಬಿಟ್ಟು ಇನ್ನು ಇಲ್ಲೇ ನಮಗೆ ಇಮಿಗ್ರೇಷನ್ ಎಲ್ಲ ನಾವೇ ಮಾಡ್ಕೋಬೋದು. ಇಲ್ಲಿ ಅವರು ಬಂದು ಮಾಡೋ ಕೆಲಸ ಏನಿರಲ್ಲ, ನಾವೇ ಮಾಡ್ಕೋಬೋದು. ಸಿಸ್ಟಮ್ ಇರುತ್ತೆ ಅಲ್ಲಿ, ನಾವೇ ನಮ್ಮ ಪಾಸ್ಪೋರ್ಟ್ ಎಲ್ಲ ಸ್ಕ್ಯಾನ್ ಮಾಡಿಬಿಟ್ಟು ನಾವೇ ಮಾಡ್ಕೋಬೋದು. ಇನ್ನು ಅದೆಲ್ಲ ಆದಮೇಲೆ ಇನ್ನು ನಾವು ಲಗೇಜ್ ತಗೋ ಕಲೆಕ್ಟ್ ಮಾಡ್ಕೊಂಡೋಗಿ ಬಂದಿದ್ದೀವಿ.
ಇನ್ನು ಇಲ್ಲಿ ಲಗೇಜ್ ಕಲೆಕ್ಟ್ ಮಾಡಿಕೊಂಡು ನಾವು ಕ್ಯಾಬ್ ಬುಕ್ ಮಾಡಿದ್ವಿ. ಸೊ ಕ್ಯಾಬ್ ಹೋಗೋಣ ಅಂತ ನಾವು ಅಲ್ಲಿ ಕ್ಯಾಬಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಔಟ್ಸೈಡ್ ಹೋಗೋ ಅಷ್ಟೊತ್ತಿಗೆ ಫುಲ್ ಚಳಿ ಅಂದರೆ ಫುಲ್ ಚಳಿ. ನಾವು ಜಾಕೆಟ್ ಏನು ತಂದಿರಲಿಲ್ಲ, ಸ್ವಲ್ಪ ಪಾಪು ಆ ಚಳಿಗೆ ಫುಲ್ ಅಳತೆ ಅದ್ಬಿಟ್ಲು. ಇನ್ನು ನಾವಿಲ್ಲಿ ನೋಡಿದ್ವಿ, ಫಸ್ಟು ನಾವು ನಮ್ಮ ಲಗೇಜ್ ಬ್ಯಾಗ್ ಒಂದು ಡ್ಯಾಮೇಜ್ ಆಗಿತ್ತು. ಮನೆಗೆ ಹೋಗಿ ಅವ್ರು ಕಾಲ್ ಮಾಡಬಹುದು ಹೇಳು ಏರ್ಲೈನ್ ಅವ್ರಿಗೆ ಅಂತ ನಾವು ಮನೆಗೆ ಹೊರಟೋಗ್ಬಿಟ್ವಿ. ಇನ್ನು ಕ್ಯಾಬ್ ಚಾರ್ಜ್ ಬಂದು ನಮಗೆ ಇಲ್ಲಿ ಏರ್ಪೋರ್ಟಿಂದ ಮನೆಗೆ ಟೂ ಅವರ್ಸ್ ಆಗುತ್ತೆ. ಟೂ ಅವರ್ಸ್ಗೆ ಆಲ್ಮೋಸ್ಟ್ ಇಂಡಿಯನ್ ಕರೆನ್ಸಿಯಲ್ಲಿ ಟ್ವೆಂಟಿ ಟೂ ತೌಸಂಡ್ ಆಯಿತು ನಮಗೆ ಟೂ ಅವರ್ಸ್ಗೆ ಇಲ್ಲಿಂದ ಮನೆಗೆ. ಇನ್ನು ನಾವು ಹೋಗಿ ಮನೆ ಹತ್ರ ಹೋಗಿ ಅವ್ರು ಕಾಲ್ ಮಾಡಿದ್ರೆ ಅವ್ರು ಹೇಳಿದ್ರು, ಇಲ್ಲ ನೀವು ಏರ್ಪೋರ್ಟಲ್ಲೇ ನೋಡಿಬಿಟ್ಟು ಅಲ್ಲೇ ಅವ್ರಿಗೆ ಕಂಪ್ಲೇಂಟ್ ಮಾಡಬೇಕು, ಆವಾಗ ದುಡ್ಡೇನಾದರೂ ಕಟ್ಕೊಡ್ತಾರೆ, ಇಲ್ಲ ಈ ಥರ ಮನೆಗೆ ಬಂದು ಈ ಥರ ಹೇಳಿದ್ರೆ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಸರಿ ಬಿಡು ಅಂತ ಸುಮ್ಮನೆ ಆಗಿಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ಅಲ್ಲಿ ನೋಡಿದ್ವಿ. ಬಟ್ ನಾವು ಕ್ಯಾಬು ಆ ಇದರೆಲ್ಲ ಟೆನ್ಷನಲ್ಲಿ ಯಾಕೆ ಹೇಳು ಅಂತ ಪಾಪು ಬೇರೆ ಆ ಚಳಿಗೆ ಸ್ವಲ್ಪ ಕ್ರ್ಯಾಂಕಿ ಆಗಿಬಿಟ್ಲು. ಅದಕ್ಕೆ ನಾವು ಸ ಡೈರೆಕ್ಟ್ ಮನೆಗೆ ಬಂದುಬಿಟ್ವಿ. ಇನ್ನು ಮನೆಗೆ ಬರೋಷ್ಟೊತ್ತಿಗೆ ನೈಟ್ ಆಗೋಗಿತ್ತು. ಫೋ ನನಗಂತೂ ಫುಲ್ ಸುಸ್ತಾಗೋಗ್ಬಿಟ್ಟಿತ್ತು ಮನೆಗೆ ಬರೋ ಅಷ್ಟೊತ್ತಿಗೆ. ಯಾಕಂದರೆ ಆಲ್ಮೋಸ್ಟ್ ನಮ್ಮ ಮನೆ ಬಿಟ್ಟು ಇಲ್ಲಿ ಕೆ ಇಂಡ್ಯಾದಲ್ಲಿ ಅಮ್ಮವ್ರ ಮನೆ ಹತ್ರದಿಂದ ಕೆನಡಾದಲ್ಲಿ ಇಲ್ಲಿ ನಮ್ಮ ಮನೆ ಹತ್ರಕ್ಕೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಆಯಿತು. ಟ್ವೆಂಟಿ ಫೋರ್ ಅವರ್ಸು ಪಾಪು ಎತ್ಕೊಂಡು ಅವಳಿಗೆ ಆಟ ಆಡಿಸು ಮಲಗಿಸು ಇದರಲ್ಲೇ ಆ ಜರ್ನಿ ಅಂದ್ರೇ ಸ್ವಲ್ಪ ನಾರ್ಮಲ್ ಆಗಿ ಹೋದ್ರೇ ಜರ್ನಿ ಮಾಡಿದ್ರೆ ತುಂಬ ಸುಸ್ತಾಗುತ್ತೆ. ಅದರಲ್ಲಿ ಇನ್ನು ಪಾಪುನ ಜೊತೆಯಲ್ಲಿ ಇಟ್ಕೊಂಡು ಹೋದ್ರೆ ಅಂದರೆ ತುಂಬ ಕಷ್ಟ ಆಗುತ್ತೆ. ಇನ್ನು ಮನೆಗೆ ಬಂದಮೇಲೆ ತುಂಬ ಹಸಿವಾಗುತ್ತೆ. ಯಾಕಂದರೆ ನಾವು ಫ್ಲೈಟಲ್ಲಿ ಹೇಳ್ದಲ್ಲ ಮಲಗಿಬಿಟ್ಟಿದ್ವಿ, ಅವರು ನಮಗೆ ಎಬ್ಸಿಲ್ಲ, ಊಟ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಅಲ್ಲೇ ಏರ್ಪೋರ್ಟಲ್ಲೇ ತಿನ್ನೋಣ ಅಂದ್ಕೊಂಡ್ವಿ. ಬಟ್ ಹೇಗೋ ಮನೆಗೆ ಹೋಗ್ತಾ ಇದ್ದೀವಲ್ಲ, ಬಿಸಿ ಬಿಸಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಮನೆಗೆ ಬಂದುಬಿಟ್ವಿ. ಬಟ್ ಮನೆಗೆ ಬರೋ ಅಷ್ಟೊತ್ತಿಗೆ ನೈಟ್ ಆಗಿತ್ತು. ಬಟ್ ನಮ್ಗೆ ಅವಾಗೆ ನಿದ್ದೆ ಎಲ್ಲ ಹೋಗಿತ್ತು ನಮಗೆ. ಯಾಕಂದರೆ ಇಲ್ಲಿ ನೈಟು ಅಲ್ಲಿ ಇಂಡ್ಯಾದಲ್ಲಿ ಬೆಳಿ ಬೆಳಗ್ಗೆ ಆಗಿರುತ್ತಲ್ಲ, ಸೊ ನಾವು ಇಂಡಿಯಾ ಇಂಡಿಯಾ ನಿದ್ದೆಯಲ್ಲೇ ಇದ್ದೀವಿ. ಅದಕ್ಕೆ ಇನ್ನು ಪಾಪು ಎಲ್ಲ ಫುಲ್ ಆ್ಯಕ್ಟಿವ್ ಆಗಿಬಿಟ್ಲು. ಅವಳೆಲ್ಲ ಇನ್ನೇನೋ ಬೇರೆ ಹೊಸ ಮನೆಗೆ ಬಂದಿರೋ ಥರ ಅವಳು ನೋಡ್ತಾ ಇದ್ದಾಳೆ. ಸೊ ಅವಳು ಟೂ ಮಂತ್ಸ್ಗೆ ಮರ್ತೋಗ್ಬಿಟ್ಟಿದ್ದಾಳೆ ಈ ಮನೆ ಎಲ್ಲನೂ, ಯಾವುದೋ ಬೇರೆ ಮನೆಗೆ ಹೊಸ ಮನೆಗೆ ಬಂದಿದೆ ಅಂತೆಲ್ಲ ನೋಡ್ತಾ ಇದ್ದಾಳೆ. ಮನೆಯೆಲ್ಲ ನೋಡಿ ಫುಲ್ ಖುಷಿ ಆಯಿತು ಅವಳಿಗೆ. ಇನ್ನು ಅವಳು ಅವಳು ಆಟ ಆಡಲಿ ಅಂತೇಳಿ ಅವಳಿಗೆ ಸ್ವಲ್ಪ ಏನಾದರೂ ರಾಗಿ ಸರಿ ತಂದಿದ್ದೀನಲ್ಲ ಅದೆಲ್ಲ ತಿನ್ ತಿನ್ಸೋಣ ಅಂತೇಳಿ ಲಗೇಜ್ ಎಲ್ಲ ಲಗೇಜಲ್ಲಿ ಇರೋ ರಾಗಿ ಸರಿ ಎಲ್ಲ ತೆಗೆದು ಸೈಡ್ಗೆ ಇಟ್ಕೊಂಡೆ ನಾನು. ಇನ್ನು ನಮಗೆ ಅಂತೇಳಿ ಸೊ ನಮ್ಮ ಮೇಲೆ ಮನೆಯೇ ಒಬ್ಬರು ಗೊತ್ತಿರೋರಿದ್ದಾರೆ, ಫ್ರೆಂಡ್, ನಮ್ಮ ಹಸ್ಬೆಂಡ್ ಫ್ರೆಂಡು, ಅವರು ಬ್ಯಾಚುಲರ್ ಆಗಿರೋದು. ಇನ್ನು ಅವರೊಂದು ಸ್ವಲ್ಪ ಕರ್ರಿನೂ ದೋಸೆ ಹಿಟ್ಟು ಕೊಟ್ಟರು. ಇದು ಶಾಪಲ್ಲಿರೋ ದೋಸೆ ಹಿಟ್ಟು ಸರಿ ಅಂತ ಎರಡೆರಡು ದೋಸೆ ಹಿಟ್ಟು ಮಾಡ್ಕೊಂಡು ತಿಂದು ಮಲಗಿಬಿಡೋಣ ಹೇಳು ಅಂತ ಹೇಳ್ಬಿಟ್ಟು ನಾನು ದೋಸೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ವಾಟರ್ ಬೇಕಲ್ಲ ಬಂದಿದ್ದ ತಕ್ಷಣ, ಅದಕ್ಕೆ ನಾನು ನಾವು ಫಿಲ್ಟರೆಲ್ಲ ಇದೆಲ್ಲ ಕ್ಲೀನ್ ಮಾಡಿ ಹೋಗಿದ್ದಿದ್ದು ನಾನು. ಬಟ್ ಬಂದಮೇಲೆ ಟೂ ಮಂತ್ಸ್ ಆಗಿತ್ತಲ್ಲ, ಯೂಸ್ ಮಾಡಿಲ್ಲ ಅಂತೇಳಿ ಇನ್ನೊಂದ್ಸಲ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ನೀರು ಇಡ್ತಾ ಇದ್ದೀನಿ. ಇಲ್ಲಿ ಬಂದು ಎಲ್ಲರೂ ಯಾರು ಈ ಥರ ಫಿಲ್ಟರ್ ಯೂಸ್ ಮಾಡಲ್ಲ, ಡೈರೆಕ್ಟು ಟ್ಯಾಪ್ ವಾಟರೇ ಕುಡಿದು ಬಿಡ್ತಾರೆ ಇಟ್ಕೊಂಡು. ಬಟ್ ನಾವು ಅಮೇರಿಕಾದಲ್ಲಿ ಫಿಲ್ಟರ್ ಯೂಸ್ ಮಾಡ್ತಾಯಿದ್ವಿ, ನಮ್ಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೆ ಇಲ್ಲೂ ಅದೇ ಯೂಸ್ ಮಾಡ್ತಾಯಿದ್ದೀವಿ, ಅದೇ ಫಿಲ್ಟರೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಬಟ್ ಅದು ಟ್ಯಾಪ್ ವಾಟರು ತುಂಬ ಚೆನ್ನಾಗಿದೆ, ಒಳ್ಳೆ ವಾಟರೇ ಅದೂ. ನಾವು ಅಡುಗೆಗೆಲ್ಲ ಅದೇ ಟ್ಯಾಪ್ ವಾಟರ್ ಯೂಸ್ ಮಾಡ್ತೀನಲ್ಲ, ಬಟ್ ಎಲ್ಲರೂ ಇದೇ ಕುಡಿತಾರೆ, ತುಂಬ ಚೆನ್ನಾಗಿದೆ ಟೇಸ್ಟ್ ಎಲ್ಲ, ಏನು ಪ್ರಾಬ್ಲಮ್ ಇರಲಿಲ್ಲ. ನಾವು ಮಾತ್ರ ಸ್ವಲ್ಪ ಫಿಲ್ಟರಲ್ಲಿ ಫಿಲ್ಟರ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಕುಡಿಯೋಣ ಅಂತ ನಾವು ಈ ಫಿಲ್ಟರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you, bye.